ಬ್ಯಾರೆದವ ಮೊದಲಲ್ಲ ರಾಧೇನ, ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ದವ ಮದ್ವಾದ ರಾಧೇನ.
ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಲ್ಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ್ ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡ್ ಕುಂತೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಯಾರೇ ತಮ್ಮ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬೇರೆ ದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಲ್ಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ್ ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡ್ ಕುಂತೇನ.
ಇದೇನಪ್ಪ ಭೂಕಂಪ? ಇಂಡೋನೇಷ್ಯಾದಲ್ಲಿ ಸುಳಿಗೆ ಸಿಕ್ಕ ಲ್ಯಾಕ್ ಹಿಡ್ದಾಡ ಸಾವು ಅಪ್ಯಾವಂತ. ಇದೇನಪ್ಪ ಕವನ ಭಾರಿ ಐತಲ್ಲ, ಸಾಗರದಲ್ಲಿ ಅಂತೆ ಸಾಗಿ ಬರುವಳಾರು. ಒದ್ದದ್ದು ಸಿರಿ ಹೆರಿಬೇಡ, ಒದ್ದದ್ದು ಸಿರಿ ಹೆರಿಬೇಡ, ಎಲೆ ಹುಡುಗಿ ಒದ್ದ ಮಗ್ಗ ಕಾಲ್ಗೆಜ್ಜೆ ನೋಡಿದವ.
ಏನಪ್ಪ ಅದು ಹಾಡೋದು?
ಏನಂತ ಕೇಳಿದ್ರ ಹಣ್ಣಂತ ನುಡಿ ಕೇಳ, ಏನಂತ ಕೇಳಿದ್ರ ಹಣ್ಣಂತ ನುಡಿ ಕೇಳ, ಎಲೆ ಹುಡುಗಿ ಹೊನ್ನೈತಿ ನನ್ನ ಮಾತಿನಾಗ, ಹೊನ್ನೈತಿ ನನ್ನ ಮಾತಿನಾಗ ಎಲೆ ಹುಡುಗಿ ಕುಕ್ಕಿದ್ರ ಸಕ್ಕರೆ ಸೇವಿದಂಗ.
ಯಾಕೋ ಬೆಕ್ಕಿನ ಜಾತಿಯವನ?
ಬೆಕ್ಕಿ ಏನು ನಾನಲ್ಲ, ಚಿಕ್ಕ ಏನು ತಂದೆಯಲ್ಲ, ರೆಕ್ಕೆ ಹಕ್ಕಿ ನಾನಲ್ಲ, ರೆಕ್ಕೆ ಹಕ್ಕಿ ನಾನಲ್ಲ ಎಲ್ಲ ಹುಡುಗಿ ಕುಕ್ಕಿದ್ರ ಸಕ್ಕರೆ ಸವಿದಂಗ.
ಯಾಕೋ ಕೋಳಿ ಜಾತಿಯವನ?
ಅದನ್ನ ಏನ್ ಮಾಡ್ತಿ ಪಾಪ, ಕೇಳಾರ ಬಾಯಾಗ ಹಲ್ಲಿಲ್ಲ ಅಂತ, ಎದಿ ಮ್ಯಾಗ ಮಲಿ ಇಲ್ಲ ಅಂತ. ಆದ್ರೂ ಪಾಪ ಕೋಳೆವ ಮಕ್ಕಳ ಕರ್ಕೊಂಡು ತಿಪ್ಪ್ಯಾಗ ಮೇಯ್ಸಳತ್ತ. ಅದಕ್ಕಿಂದ್ರ ಕೀಳ ಬೇಡ ಇಲ್ಲಿ ಹುಡುಗಿನ, ನೀ ಬಾ ನನಗೆ ಜೋಡಾಗಿ, ನಿನಗೆ ಹೆಂಗೋ ತರ್ತನ ಬಂಗಾರದ ಕಡಗ, ಬಾ ನನಗೆ ಜೋಡಾಗಿ.
ಸಾಕು ಸಾಕು, ನೀನು ನಂಬಿದ್ರೆ, ನೀ ಚಂದ್ರಮ್ಮ ನೀನು ನಂಬಿದ್ರೆ ನೀ ಕೊಡೋದು ಬಂಗಾರ ಖಡ್ಗ ಅಲ್ಲ, ನನ್ನ ಹಣೆ ಬರಕ ತಾಂಬೂಲ ಖಡ್ಗ ಸಮೇತ ಸಿಗಂಗಿಲ್ಲ.
ಅಟ್ಟು ಕೀಳಾಗಿ ನೋಡಕೈತೆ ನಂಗ
ಮತ್ತ ಹಂಗದಿ ನೀನು.
ಅದ, ಅದಕ್ಕ ನಿನಗೆ ಹುಚ್ಚ ಅನ್ನೋದ್ನ ಅಲ್ಲ. ನೀ ನನ್ನ ಕೈಯ ಸರಿಯಾಗಿ ಪಾಠ ಕಲ್ತು ಅಂಗಡಿ ಗಿರಾಕಿ ಹಚ್ಚೋದು ಸಾಮಾನು ಕುಂತಿ ಅಂದ್ರ ಇನ್ನ ಇನ್ನ ಕರೆಂಟ್ ಅಂತ ಅಂತಿ ಕೊಳ್ಳಿಗೆ ಬಂದ್ರು ಇನ್ನ ಗಿರಾಕಿ ಹಚ್ಚೋ ಸಾಮಾನು ಮುಗುದಿಲ್ಲ ಅಂದಂಗ ನೀ ಬಡಗ ಕಡಗ ತೊಡದ ಇರ್ತೇನ?
ಅಲ್ಲೇ ಸ್ವಂತ ತಂದು ಹಾಕಿದ್ರ ಇಂಥ ಮಾತು ಹೇಳ್ಬೇಕು ನೀ.
ನಿನ್ಗೆ ಯಾಕೆ ಲೇ ಪಾದ ಈ ಪಾದಾರ ಕೊಡೋ ದೋಸ್ತ.
ಅಲ್ಲಪ್ಪ ಅಲ್ಲಪ್ಪ ನಂದು ಈಗ ಟೈಮ್ ಆಯ್ತು, ನನ್ ಗಿರಾಕಿ ಬರೋ ಟೈಮ್ ಆಯ್ತು, ಅದಕ್ಕೆ ನಾ ಬನ್ನಿ.
ಅದೇನೋ ಹೇಳ್ತಾರಲ್ಪ, ಕಾಸಿಲ್ದ ಕಾಸಿಗೆ ಹೋದ್ರ ಮೀಸಿಲ್ದ ದೇಶ ಅಂದಂಗ ಆತ್ ನನ್ನ ಬಾಳೆ.
ಯಾವಾಗೋ ನಿಂದ ನೀ ನೋಡ್ಕೋ ಮೊದಲ. ಅದೇನೋ ಓದ್ದವಾಗ ಹಾತ್ ಸಿಗ್ಲಿಲ್ಲ ಅಂತ, ಹಾಡಿದವಾಗ ಹಾತ್ ಸಿಗ್ಲಿಲ್ಲ ಅಂತ, ಓದ್ದವಾಗ ಓಣ್ ಸಿಗ್ಲಿಲ್ಲ ಅಂತ.
ಬಂದ್ ಎತ್ತ ಮಗ ಸಾಲಿ ಕಲ್ಸ, ಬಂದ್ ಎತ್ತ ಇಲ್ಲಿ ಮಗ ಸಾಲಿ ಕಲ್ಸ.
ಆ ಬಂದ್ ನಿತ್ ಮಗ ಸಾಲಿ ಕಲಿಯ ಕಲ್ಸಾಕಿಲ್ಲ ನನಗೆ.
ಯಪ್ಪ ಹರಿ ಹರಿ ಸಾಕು, ನಾನು ಹೋಗ್ತೀನಿ. ಗಿರಿ ಗಿರಿ ದಾರಿ ಬಿಡು, ನಾನು ಹೋಗ್ತೀನಿ. ನಿಮ್ಮ ಜೊತೆ ಮಾತಾಡೋದೇನು, ಹೊಳೆಗ ಹುಣಸೆ ಹಣ್ಣು ತೊಳೆದೇನು, ಎರಡು ಒಂದ.
ಯಾಕೇನು ಇಲ್ಲ ಅಂತ ತಿಳಿದಿರ ನಮ್ಮ ಎದಿಗೆ ಇಟ್ಟಿಯ?
ಇಲ್ಲಿ ನೋಡಿ, ನಾ ಯಾಕೆ ಗದಿ ಗಟ್ಟಿ ಇಲ್ಲ ಅಂದೆ ನಮ್ದು ನೋಡಿಲ್ದ ಆರು ಇಂಚು ಎದೆ ಐತೆ ನೋಡ.
ಏ ನೀಕಿನ ಮುಟ್ಟಿ ಬಾರ್ಲಿ ನೋಡೋಣ ಸಟ್ನ.
ಯಾಕ ನೀ ನಡಕ್ ನಿಂತೇಲ್ ಮತ್ತ ನಾ ಹೆಂಗ್ ಮುಟ್ಲೆ? ಹಿಂಗ್ ಬರ್ತಿ ಹಿಂಗ್ ಮಾಡ್ಕೊಂಡ್ ಹಿಂಗ ಇದೇ ಪದ ಹಿಂಗ್ ಮಾಡ್ಕೊಂಡ್ ಅವ್ನು ನಾನು ನೋಡಿ ಹೋಗ್ಯಾವ ಇಲ್ಲ, ನಾನು ಏರಿಸ್ತೀನಿ ಹಂಗ, ನಾನು ಏರಿಸ್ತಿದ್ನ ಹಿಂಗ್ ಮಾಡ್ತಿ, ಹಿಂಗ್ ಹೊಳ್ಳೆ ಹೊಳ್ಳೆ ಹಿಂಗ್ ಏರಿಸ್ತಿ.
ಬಾರಪ್ಪ ಬಾ.
ಏ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವಿಬ್ಬರೊಳಗೆ ಯಾರು ಹೇಳ್ತೀರೋ ಅವ್ರದೈತಿ ಗಟ್ಟಿ.
ಶುರು ಆತ್ ನೋಡ್ರಪ್ಪ ನಮ್ದೇನು ಪ್ರಶ್ನೆಗಳು ಶುರು ಮಾಡೋಣ.
ತಿಗತ್ಲಪ್ಪ ಆಕಿ ಸಾಕಲ್ಲ. ನಾನೊಂದು ಪ್ರಶ್ನೆ ಐತಿ, ನಂದು ಯಾರು ಹೊಡ್ತೀರಿ ಅವ್ರಿಗೆ ನಾಲ್ಕನ ಅಂತೇಳಿ.
ಹಾ ಹೋಕಾರ
ಈ ಪೈತಿ ನಮ್ಮನ್ನ ಕಂಗಾಲ್ ಮಾಡಿ ಹರಿಯಾಗದ ಕೂಲಿ ಹೋಗಿ ಬಿಡಾಕಿ.
ಏನಿಲ್ಲ ತಳ ಊರಂದ ಏನ್ ನನಗ
ಹೇಳವ, ಹೇಳ ಪ್ರಶ್ನೆ ಹೇಳ.
ಕೇಳವ್ವ ಏನೈತಿ ಕೇಳ
ಹೇಳ.
ಕೇಳ.
ಬಿಳಿ ಕಾಡಿನ್ಯಾಗ ಕರಿ ಆನಿ ಮೇಯ್ತೈತಿ, ಏನ್ ಹೇಳ್ರಿ ನೋಡೋಣ.
ಹೆಬ್ಬುಲಿ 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 ಹುಲಿ ಹುಲಿ.
ಏ ಆ ಎಡ್ಡು ಕೈ ಮಾಡ್ತಂದ ಹಿಂಗೆ ಜೋಲಿ ಹೋ ಲಕ್ವಾ ಪಕ್ಕ ಹೊಡೆದ ಅಂದ್ರೆ ಅತ್ತ ಬಿದ್ದಿ ಹುಲಿ ಅಲ್ಲಿ ಬಿಡಲಿ, ಅದು ಇಲಿ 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 ಅದು ಇಲಿ
ಎಲ್ ತೋ ಗಟ್ಟಿ ಐತಿ ಏನೋ, ಗಟ್ಟಿ ಐತೆ, ಗಟ್ಟಿ ಐತೋ ಏನೋ ಗಟ್ಟಿ ಐತಿ.
ಅಲ್ಲ ಇಬ್ರು ಸೋತ್ರೆ
ಸೋತು.
ಸೋತಿತ್ತು ಹೇಳ, ನೀನ ಹೇಳ ಹೇಳ.
ನಾನು ಹೇಳ್ತೀನಿ ಕೇಳ್ರಿ. ಬಿಳಿ ಕಾಡಿನ್ಯಾಗ ಕರಿ ಆನಿ ಅಂದ್ರ ಬಿಳಿ ಮುದುಕಿ ತಲೆಯಾಗಿನ ಹೇನು?
ಅಲ್ಲ ಏನ ಕೊಂದ್ ಕೊಳಿಗೆ ಹಾಕಿದಲ್ಲೋ ನಮಗ ನೇನ.
ಹಾ ಬೀಳಿ ಇನ್ನೊಂದು
ಸಾಕ
ಓಕೆ
ಜಾಡ್ಸ
ಹಾಕ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲೇ, ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರೆ ನನ್ನ ಕೈ ಮಾಡಿ ಕಲಿಯಾಕಿ.
ಜಾಡ್ಸ
ಅವರ ಮನೆಯ ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರೆ ನನ್ನ ಕೈ ಮಾಡಿ ಕರಿಯಾಕಿ. ವಾರ್ಷಿಕ ಶಾಂಪು ಹಚ್ಚಿ ದಿನ ಚಂದನರ ಕೂಡಲೇ ನಾ ಬರ್ತೇನೆ ಅವರ ಮನೆಯ ಬಾಗಿಲ. ಅರ್ಧಕ್ಕೆ ಸಣ್ಣಂಗಿಲ್ಲ ಕನಸಾಗಿ ಈ ದೂರ ಕತ್ತಿ ಕಟ್ಕೊಂಡ ಎತ್ತಿ ಎಲ್ಲ ನಮಗ ತೋರ್ತಾರೆ.
ಬಂಗಾರಿ ಹೆಂಗ ಮಾಡಲಿ?
ಇದೇಗೇನೋ ಹಾಡ ಹಾಡಿದ್ದೆ, ನಮ್ಮ ಹುಡುಗ ಗೊತ್ತಾಗಲ್ಲ. ಸಿಟ್ಟಿ ವಾಜಲಿ ಗಾಡಿ ಸೂಡಲಿ, ಆ ಥರ ಅಪೋಸಿಟ್. ಹೊಲ ಹೋಗಲಿ ಮನಿ ಹೋಗಲಿ ನಿನ್ನ ಸಾಕ್ತಾನ ಮಾಡಿ ನಾ ಕೂಲಿ.
ಅಬಾಬಾಬಾಬಾಬಾಬಾಬಾ.
ಹೆಂಗ ಸಿಟಿ ವಾಜಲಿ ಗಾಡಿ ಸುಜಲಿ ಎಲ್ಲ, ಹೊಲ ಹೋಗಲಿ ಮನಿ ಹೋಗಲಿ ಒಟ್ಟ ಬಿಡಂಗಿಲ್ಲ. ಏ ಹೊಲ ಹೋಗಲಿ ಮನಿ ಹೋಗಲಿ, ಏ ಹೊಲ ಹೋಗಲಿ ಮನಿ ಹೋಗಲಿ ನಿನ್ನ ಸಕ್ತನ ಮಾಡಿ ನಾ ಕೂಲಿ. ಗುಬ್ಬಿ ಅನ್ತೈತಿ ಚಿವ್ ಚಿವ್ ಚಿವ ಆರ್ನ ಹೊಡ್ಯಾವನ ಪವ್ ಪವ. ಗುಬ್ಬಿ ಅನ್ತೈತಿ ಚಿವ್ ಚಿವ್ ಚಿವ ಆರ್ನ ಹೊಡ್ಯಾವನ ಪವ್ ಪವ. ಏ ಬೆಂಕಿ ಹಚ್ಚಲಿ ಬೇಕಾದಾಗಲಿ, ಏ ಬೆಂಕಿ ಹಚ್ಚಲಿ ಬೇಕಾದಾಗಲಿ ನಿನ್ನ ಸಕ್ತನ ಮಾಡಿ ನಾ ಕೂಲಿ. ಗುಬ್ಬಿ ಅನ್ತೈತಿ ಚಿವ್ ಚಿವ್ ಚಿವ ಆರ್ನ ಹೊಡ್ಯಾವನ ಪಾವ್ ಪವ. ಗುಬ್ಬಿ ಅನ್ತೈತಿ ಚಿವ್ ಚಿವ್ ಚಿವ ಆರ್ನ ಹೊಡ್ಯಾವನ ಪಾವ್ ಪವ. ಹಾಡ ಹಾಡ.
ವಿಠಲ್ ಗೊಡ್ಚಿ ಇವರು ನನಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ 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 ಆಭಾರಿ. ಹಾ, ಟ್ರ್ಯಾಕ್ಟರ್ ಡ್ರೈವರ್ ಅವರಿಗೆ ತುಂಬ ತುಂಬ ಆಭಾರಿಯಾಗಿದ್ದೇನೆ.
ಡ್ರೈವರ್ ಅಂತ ತಿಳಿದ ಗೆಳತಿ ದೂರವಾದಿಯೇನ? ಡ್ರೈವರ್ ಹಾಡ ಹಾಡ. ಡ್ರೈವರ್ ಅಂತ ತಿಳಿದ ಗೆಳತಿ ದೂರವಾದಿಯೇನ? ಡ್ರೈವರ್ ಆದ್ರೂ ಬಂಗಾರದಂಗ ನೋಡತಾನ ನಿನ್ನ, ಅಕರೆಯ ಮಾತನು ತಿಳಿಸಿದಿ ಸಿಜೇನನು. ಡ್ರೈವರ್ ಅಂದ್ರ ತಿಂಡಿಲೆ ಹೊಡಿತಾರ ಗಾಡಿ ಅವ್ರು. ನಾ ಡ್ರೈವರ ಮಾಸ್ತರ.
ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ,
ಆತು.
ನಾ ಇನ್ನ ಲಘು ಮನೆಗೆ ಹೋಗ್ತೀನಿ.
ಹಾ ಹಾ,
ನಮ್ಮಪ್ಪ ಬಂದಂದ್ರೆ ಗ್ಯಾರಂಟಿ ನಾನು ಓಡಾಡ್ಸಿ ಓದಿತ್ತಾನ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಆಯ್ತು.
ಹೋಗ್ಲಾ? ನಾನು ಹೋಗಿ ಬರ್ತೀನಿ ಟಾಟಾ.
ಯಾವ ನನ್ನ ತಂದೆಯ ಸ್ವರೂಪಿನಾದಿರ್ತಕ್ಕಂಥ ನನ್ನ ವಿದ್ಯೆಗೆ ಜ್ಯೋತಿಯಾಗಿ ಬರತಕ್ಕ ಬೇಗಿರ್ತಕ್ಕಂಥ ಯಾವ ಲಕ್ಷ್ಮಣ್ ಕಾಕ ದೇವನಿಂಗಿ ಇವರಾದರೂ ಕೂಡ ನನ್ನ ಅಲ್ಪ ಸೇವೆಯನ್ನು ಕಂಡು ಐದುನೂರ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಧನ್ಯವಾದಗಳು.
ರಾಜರ ಗಂಡ, ಪುಂಡ ಪುರುಷರ ಗಂಡ, ಹಂಡ ಹಾರುನ ಗಂಡ, ಮಂಡ ಮೊಸಲರ ಗಂಡ, ಆದಿ ಗಂಡ, ಅನಾದಿ ಗಂಡ, ಮೂರು ಲೋಕ ಪುಂಡಿ ಪತಾತ್ ಕಿ ದೋಸ್ ಕರೋ then, ಪಚಾಲ್ ಪಚಾಸ್ ಕಿ ದೋಸ್ ಕರೋ then. ಭಕ್ತಿಯ ಸಾಗರ
ಭಕ್ತಿಯ
ಸಾಗರ ಬಲಾದಿ ಸುಕ್ಷೇತ್ರ ಸರಿ ದೇವಿಯ ಮಠವೇ ಮುತ್ಯಾರ.
ಸದಾಶಿವ
ಭಕ್ತಿಯ ಸಾಗರ ಬಲಾದಿ ಸುಕ್ಷೇತ್ರ, ಭಕ್ತಿಯ ಸಾಗರ ಬಲಾದಿ ಸುಕ್ಷೇತ್ರ, ಗಿರಿ ದೇವಿಯ ಮಠವೇ ಮಂದಿರ, ಚಂದ್ರಗಿರಿ ದೇವಿಯ ಮಠವೇ ಭಕ್ತಿಯ ಮಂದಿರ. ಭಕ್ತಿಯ ಸಾಗರ ಬಲಾದಿ ಸುಕ್ಷೇತ್ರ, ಭಕ್ತಿಯ ಸಾಗರ ಬಲಾದಿ ಸುಕ್ಷೇತ್ರ, ಚಂದ್ರಗಿರಿ ದೇವಿಯ ಮಠವೇ ಭಕ್ತಿಯ ಮಂದಿರ. ರಾಮಕುಂಡುಡು ಹನುಮಂತನ್ನ ಬಹುಶಃ ಹೇಳತೀನಿ ಕೇಳರಿ ಬಾಬು. ರಾಮನಂದಡು ಹನುಮಂತನ್ ಬಹುಶಃ ಹೇಳತೀನಿ ಕೇಳರಿ ಬಾಬು. ಕಲಿಕಾಲದೊಳಗ ಫಲ ಐತಿ ನಿನ್ ನಿನ್ನ ಭವಿಷ್ಯ ತಿಳಿದೈತಿ ನನಗೂ. ಟೌ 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 ಟೌ. ಜೈ ಶ್ರೀರಾಮ್.
ಓಹೋ, ನಮಸ್ಕಾರ ರೀ ಗುರುಗಳ, ಏನೇನು ನಡೆಸಿರಿ?
ಇಲ್ಲೇ ಅಪ್ಪ ನಮ್ಮ ಊರು ಮುನ್ನೋಳಿ ಇಲ್ಲೇ ತಗೋದು ಬಾಳ ಅವ್ರ ಮಟ್ಟದಾಗ ಬಂಗಾರ ಸಾವ್ಕಾರ ಅಲ್ಲ ಇಳ್ಕೊಂಡು ಸಾವ್ಕಾರ.
ಹೌದ್ರಿ.
ಸಾವ್ಕಾರ ರಾಮನ ರೂಪ, ಅಯೋಧ್ಯೆ ರಾಮನ ರೂಪ, ಕೈ ಮುಂದೆ ಮಾಡು.
ಹಾ, ಏನ್ ಏನ್ರಿ ಒಂದು ಹುಡುಗಿ ಸಂಬಂಧ ಭಾಳ ಗುದ್ದಾಡತ್ತನ, ಒಂದು ಚೇಂಜ್ ಇದ್ರ ಯಾವಾರ ಸುದ್ದ ಆಗವತ್ ನೋಡ್ರ ಅದನ್ನ ಬಗೆ ಹರಿಸ್ರಿ.
ಕಾಂಚನಮ್ಮ ಕಾರ್ಯಶುದ್ಧಿ ಐವತ್ತು ರೂಪಾಯಿ ಕೊಡು, ಸುದ್ದ ಆಗತೈತಿ.
ಐವತ್ತಾಕ ತಗೊಂಡ್ ನನ್ನ ತಂದೆ.
ನಿನ್ನ ಕಡೆನ ಕಸ್ಕೊಂಡು ಹೋಗೋಣ, ಅವೆಲ್ಲ ಐವತ್ತು ರೂಪಾಯಿ ಕೊಡ್ತಾನು.
ಯಪ್ಪ ಇವೆಲ್ಲ ದೊಡ್ಡ ದೊಡ್ಡ
ಕೊಡು ಕೊಡು, ಎಲ್ಲ ಆಗತೈತಿ ಕೊಡು. ಕಾಂಚನಮ್ಮ ಕಾರ್ಯಶುದ್ಧಿ ಕೊಡು, ಎರಡು ನೂರು ಕೊಡು, ಏನು ಆಗೋದಿಲ್ಲ, ಸುದ್ದ ಆಗತೈತಿ.
ತಗದದ ಒಳಗೆ ಹಾಕ್ಬೇಡ ಅಂತ ನಾವು.
ಏನು ಸುದ್ದ ಹಾಕೈತಿ ತಂದೆ, ಬೆಳತನಕ ಗುದ್ದೆ ನೀ ಏನು ಸುದ್ದ ಆಗಲಿಲ್ಲ ತಗೋ ತಂದೆ,
ಜೈ ಶ್ರೀರಾಮ್. ಕೈ ಮುಂದೆ ಮಾಡು.
ತಗೋರಿ ಅಪ್ಪಗಳ, ಅಲ್ಲಿ ಇಟ್ಕೋ.
ಜೈ ಶ್ರೀರಾಮ್. ಭವಿಷ್ಯದ ಮಾತೊಂದೈತಿ, ಬದುಕಿನ ಮಾತೊಂದೈತಿ. ಭವಿಷ್ಯ ಹೇಳ್ತೀನಿ, ಊರಾಗ ನಾಲ್ಕು ಮಂದಿಯಾಗ ಸಾವುಕಾರ ಆಗ್ಬೇಕು, ಶ್ರೀಮಂತ ಆಗ್ಬೇಕು ಅಂತ ಭಾಳ ವಿಚಾರ ಮಾಡತಿ ಸಾವುಕಾರ. ಅದು ಒಂಡು ಹೊಲದಾಗಿದೆ.
ಹೌದ್ರಿ ಅಜ್ಜಾರ, ಅದೆಲ್ಲ ಕರೆಯೋದು ಕರೆ. ಅದನ್ನ ಏನು ನೋಡಿ ಸುದ್ದ ಮಾಡ್ಲ,
ಅದು ಯಾಕೆ ಒಂಡು ಹೊಲದಾಗಿದೆ ಅಂದ್ರೆ ಸಾವುಕಾರ, ದೇವರು ಕಾಟಲ್ಲ, ದಿಂಡರ ಕಾಟಲ್ಲ, ಮಕ್ಕಳ ಕಾಟಲ್ಲ, ಮರಿ ಕಾಟಲ್ಲ, ದೇವಿನ ಕಾಟಲ್ಲ ಸಾವುಕಾರ. ಆದ್ರೆ ಒಂದು ಸ್ವಲ್ಪ ಒಳಗಿನವ್ರ ಕೈ ಎತ್ತಿದೆ ಸಾವುಕಾರ, ಒಳಗಿನವ್ರ ಕೈ. ಹೆಸರು
ಅದ್ನಟ್ಟು ಹೊಡೆದು ಬಿಡಿಸಿ ಹೇಳ್ರಲ್ಲ ನೀವು, ಮತ್ತೆ ಹಿಂಗಂದ್ರೆ ನಮ್ಗೆ ಹೆಂಗೆ ಗೊತ್ತಾಗೋದು?
ಹೆಸರು ಹೊಡೆದು ಹೇಳ್ಬಾರ್ದು ಸಾವುಕಾರ, ನಮ್ಮ ವೃತ್ತಿ ಒಳಗೆ ಎಲ್ಲ ಹೆಸರು ಹೊಡೆದು ಹೇಳ್ಬಾರ್ದು ಸಾವುಕಾರ. ನೋಡಾಕ ನೋಡು ಸಾವುಕಾರ, ಭಾರಿ ಶ್ರೀಮಂತ ಕಾಣ್ತಿದಿ. ಹೊರಗೆ ನೋಡಿದ್ರೆ ಬರ್ರ ಭೂಷೈತಿ, ಕಾಲಾಗ ಚಕ್ರತಿ, ಕೈಯಾಗ ಕತ್ತರಿತಿ, ನಿನ್ನ ಕೈಯಾಗ ಒಂದು ರೂಪಾಯಿ ನಿಂದ್ರಂಗಿಲ್ಲ.
ಅದು
ಮಾಡಿಸಿದ್ದು ತೆಗಿಬೇಕಾದ್ರೆ ಒಂದು ಸ್ವಲ್ಪ ರೊಕ್ಕ ಖರ್ಚಾಕತಿ. ಈ ಸಂಸಾರದಾಗ ಹೋಗಿ ಏನೇನು ಮಾಡ್ಬೇಕು ಮಾಡಿ ಸುದ್ದು ಮಾಡಿ ಕೊಡ್ತೀನಿ. ಎಷ್ಟು ರೊಕ್ಕ
ಎಷ್ಟು ರೊಕ್ಕ ಆಕೈತಿ ಅಜ್ಜಾರ?
ರೊಕ್ಕಕ್ಕೆ ಏನು ಕೊಡಬೇಡ ಸಾವುಕಾರ. ನನ್ನ ಸಾಮಾನ್ಯ ಹೇಳ್ತೇನೆ, ಸಾಮಾನ್ಯ ತಂದು ಕೊಟ್ಟ ಮೇಲೆ ನಿನ್ನ ಸುದ್ದ ಆಯ್ತಂದ್ರೆ ನನಗೊಂದು ಅರ್ಧ ತೊಲಿ ಬಂಗಾರ ಹಾಕಿ ತುಂಬ ಏರ್ ಮಾಡಿ.
ಅರ್ಧ ತೊಲಿ ಹಾಕೋ ಯಪ್ಪ, ನಿನಗೆ ಒಂದು ತೊಲಿನ ಹಾಕಣ, ನಾನು ಹೊರ
ಒಟ್ಟು ಹಣಗಾಣ ನುಂಗ.
ಆಯ್ತು ಆಯ್ತು ಸಾವುಕಾರ, ಆಯ್ತು ಸಾವುಕಾರ.
ತುಂಬ ಎಲ್ಲ ಚಾಕ ಕೆಬಣ.
ನನಗೆ ಬೇಕಾದದ್ದು ಸಾಮಾನ್ಯ ನೋಡು ಸಾವುಕಾರ. ನೂರ ಒಂದು ಲಿಂಬೆಕಾಯಿ, ಮೂರು ಮುಸ್ಕಿನ ತೆಂಗಿನಕಾಯಿ, ಏಳು ಕಿಲೋ ಒಳಣ್ಣಿ, ಏಳು ಕಿಲೋ ರಂಗೋಲಿ ತಂದು ಕೊಡು. ಮುಂದೆ ಬರುವ ಅಮಾವಾಸ್ಯೆ ದಿನ ಶಮಶಾನದಾಗ ಹೋಗಿ ಏಳು ದಿಕ್ಕಿಗೆ ರಂಗೋಲಿ ಹಾಕಿ ಮೂರು ಮುಸ್ಕಿನಕಾಯಿ ಒಳ್ಳೆಣ್ಣೆ ಸುಟ್ಟು ಸಾಲಿಗ್ರಾಮ ಹಳ್ಳ ಐತೆ, ಅದನ್ನ ಹಾಕಿ ತೈತೆ ಮಾಡಿ ಕೊಡ್ತಾನೆ. ಒಯ್ದು ಮಣಿ ಜಂತಿಗೆ ಕಟ್ಟು,
ಆಯ್ತು ಅಪ್ಪಗಳ, ಮಾಡ್ತೇನ್ರಿ.
ಒಯ್ದು ಮೆಣಸಿಗೆ ಮಣಿ ಜಂತಿಗೆ ಕಟ್ಟು ಸಾವುಕಾರ. ಮುಟ್ಚಟ್ ಕಿಟ್ಚಟ್ ಆಗಂಗಿಲ್ಲ. ಎಲ್ಲಿ ಬೇಕಾದಲ್ಲಿ ಹೋಗು, ಸತ್ತಲ್ಲಿ ಹೋಗು, ಕೆಟ್ಟಲ್ಲಿ ಹೋಗು. ಆದ್ರೆ ಸಾವುಕಾರ ನಿನ್ನ ಜೀವನದಾಗ ಒಂದು ಭವಿಷ್ಯದ ಮಾತೈತಿ. ಆದ್ರೆ ಮಾತಾರ ಇನ್ನೊಂದು ಮಾತೈತಿ ಸಾವುಕಾರ, ತಪ್ಪು ತಿಳ್ಕೊಬೇಡ. ಶ್ರಾವಣದಾಗ ಕರಿ ಬಿಟ್ಟಿ ತೊಡಬೇಡ, ಕರಿ ದಾರ ಕಟ್ಟಬೇಡ, ಒಂದು ತಿಂಗಳು ಚಪ್ಪಲಿ ಬಿಡು, ಬೇಸ್ತಾರದನ ಒಂದು ಡಜನ್ ಬಾಳೆಹಣ್ಣು ತಿನ್ಸು ಆಕಳಿಗೆ.
ಆಯ್ತು ಅಜ್ಜಾರ, ನೀವು ಹೇಳಿರಲ್ಲ ಒಂದ್ ತಿಂಗಳು ಕರಿ ಅರಿಬಿ ತರಬೇಡ ಅಂತ ಹೇಳ್ರಿ.
ಇನ್ನೊಂದು
ಹಿಂಗಾಗಿರಿ ತಗದ್ ಬಾಳ ಏನೋ ಪಟ್ಟದ ಶಿಷ್ಯಾರಿನ ಒಂದು ಒಂದು ಒಂದ್ ತಿಂಗಳು ನನ್ನ ನಮ್ಮ ಮನ್ಯಾಗ ಮಟ್ಟಕ್ಕೆ ಬಿಟ್ಟಿರ್ತಾರೆ ನನ್ನ.
ಆಯ್ತು ಆಯ್ತು. ಆದ್ರೆ ಸಾವುಕಾರ ತಪ್ಪು ತಿಳ್ಕೊಬೇಡ, ನಿನ್ನ ಜೀವನದಾಗ ಮೂರು ಕೂತದಾವ ಸಾವುಕಾರ. ಹದಿನೆಂಟು ವರ್ಷಕ್ಕೊಂದು, ಇಪ್ಪತ್ತೊಂಬತ್ತನೇ ವರ್ಷಕ್ಕೊಂದು, ಮುಂದೆ ಬರೋದು ಮೂವತ್ನಾಲ್ಕನೇ ವರ್ಷಕ್ಕೊಂದು ಕೂತೈತೆ ಸಾವುಕಾರ. ಆದ್ರೆ ಎರಡು ಕೂತು ಪಾರಾಗಿವ ಸಾವುಕಾರ, ಇನ್ನೊಂದು ಕೂತು ಉಳ್ದದ ಸಾವುಕಾರ. ಅಮಾಸಿ ದಿನ ಗಿಡ ಏರಬೇಡ, ಹುಣ್ಣಿಮೆ ದಿನ ಬಾವ್ಯಾಗ ಇಳಿಬೇಡ, ರವಿವಾರ ದಿನ ಸತ್ತಾಗ ಹಲಿಗೆ ಬರ್ಸ್ಬೇಡ.
ಏ ಅವ್ ಬಿಡುದಿಲ್ಲ, ಅವ ಬಿಡುದಿಲ್ಲ, ಅವ ಬಿಡುದಿಲ್ಲ, ಅವ್ರ ಅಪ್ಪ ಬಿಟ್ರು ಅವ ಬಿಡುದಿಲ್ಲ.
ಆ
ಓ ಮರ ಅದನ
ಅಲ್ರಿ ಅಜಾರ,
ಇನ್ನ
ಉದ್ಯೋಗ ಐತೆ ಅವಂದದ.
ಅಜಾರ ರವಿವಾರದನ ಅಲ್ಲಿಗೆ ಬಾರಿಸ್ಬಾರ್ದು ಅಂತೀರಿ. ಇವ್ ಹಂಗ ಮಾತಾಡ್ರ ಇವತ್ತ ಆಯ್ತಾರತ್ತಂದ್ರ ಇವತ್ತ ಇಲ್ಲಿ ಯಾವ್ದಾರ ಒಂದು ಹೋತು ಏನಂತಾರ, ಕರ್ಬ ಕರ್ಬ ಬರೋಗ್ರಲ್ಲಿ ಅವನ ಸಿರ್ಕ್ಯಾನ ಅಲ್ಲಿಗೆ ತಗೊಂಡ್ ಬರ್ತಾನಂತಾರ.
ಮಗ ಮಗ ಅಲ್ಲಿ ಇರಾವಣ ಅವ ಮತ್ತ ಅದಕ್ಕೆ ಹೇಳತಾನವ.
ನಿನ್ನ ಭವಿಷ್ಯ ಹಂಗಂಟದ ಸಾವ್ಕಾರ. ನಲ್ವತ್ತು ತಮಾಷೆ ನಲ್ವತ್ತು ದಿವಸ ಬತ್ತಲೇ ಕೂತ್ ಕಲ್ತಿದ್ವು ನಾವು.
ಹೌದ್ರಿ?
ಸುಳ್ಳುಗಳು ಹೇಳಂಗಿಲ್ಲ ಸಾವ್ಕಾರ. ನಿನ್ನ ಭವಿಷ್ಯ ಹಂಗಂಟದ. ಇನ್ನೊಂದು ಮಾತೈತಿ ಸಾವ್ಕಾರ, ತಪ್ಪು ತಿಳ್ಕೊಬೇಡ.
ಇಲ್ಲ ಇಲ್ಲ ತೋರ್ ಹೇಳ್ರ ಅಜ್ಜಾರ.
ಪೂರ್ವ ದಿಕ್ಕಿಗೆ ಒಲಿ ಹಾಕ್ಬಾಡೋನು, ಪಶ್ಚಿಮ ದಿಕ್ಕಿಗೆ ತಲೆ ಹಾಕ್ಬಾಡೋನು. ಆದ್ರೆ ಸಾವ್ಕಾರ ಇನ್ನೊಂದು ಮಾತು ತಪ್ಪು ತಿಳ್ಕೊಬೇಡ ನೀ.
ಆಯ್ತಪ್ಪ. ಇಲ್ರ ಅಜ್ಜಾರ.
ಇನ್ ನಿನ್ನ ಬುಟ್ಟ್ಯಾಗ ಒಂದು ಹೂವು ಬಿದ್ದೈತಿ.
ಹಾ ನೋಡ್ರಿ, ಆ ಹೂವಿನ ಸಂಬಂಧಾಗೆ ಇಟ್ಟೆಲ್ಲ ಗಾದ್ಲ ಆತದ.
ನಿಮಗ್ ಒಂದ ಕಂಡೈತೆ, ಒಂದ್ ನಾಲ್ಕೈದಾರ ಬಿದ್ದ ಅವಾಗ.
ನಿನ್ನ ಬಿಟ್ ನಿನ್ನ ಬುಟ್ಟ್ಯಾಗ ಒಂದು ಹೂ ಬಿದ್ದೈತಿ ಸಾವ್ಕಾರ. ಹೂ ಅಂದ್ರೆ ಹೂ ಅನ್ನಬೇಡ, ಒಂದು ಹುಡುಗಿ ಗಂಟೆ ಬಿದ್ದೈತಿ. ಹೋಗುವಾಗ ಬಲಕ್ಕತಿ, ಬರುವಾಗ ಎಡಕ್ಕತಿ. ತಾಯಿ ತಂದಿ ಮಾಡಿದ್ದ ಸುದ್ದಾಗಿ ಬೀಳ್ತೈತಿ. ನೀ ಮಾಡಿದ್ದ ಹೊರಗಿಂದ ಹೊರಗೆ ಬರ್ರ ಬುಷ್ ಅಂತೈತಿ. ಹುಡುಗಿಗೆ ನಂಬಬೇಡ ಸಾವ್ಕಾರ, ಹುಡುಗಿಗೆ ನಂಬಬೇಡ, ಬಿದರ ಬಡಿಗಿದಾವ್.
ಅದ್ನಾರ ಸೋದ್ ಮಾರ್ರಿ ಅಪ್ಪಗಳ, ಮತ್ತೆ ಬಡಿಗೆ ತಗೊಂಡ್ ನಾವೇನ್ ಮಾಡ್ನು?
ಆಯ್ತು ಸಾವ್ಕಾರ, ಆಯ್ತು ಸಾವ್ಕಾರ, ಹೇಳ್ತೀನಿ ಕೇಳು. ನಿಮ್ಮ ಮಣಿ ನಿಮ್ಮ ಮನ್ಯಾಗ ಒಂದು ಸಣ್ಣದ ಒಂದು ಹೆಣ್ಣು ದೇವರು ಕಾಟೈತಿ. ನಿಮ್ಮ ಮಣಿ ಬಲಿಕಿನ ಬಾಜು ಏಳು ಮುಖದ ಕರಿಯಾಮದಾಳು, ಏಳು ಮುಖದ ಕರಿಯಾಮ, ಏಳು ಅಮಾಸಿ, ಏಳು ತೆಂಗಿನಕಾಯಿ ಬರೋಬ್ಬರಿ ಆಗತೈತಿ. ಬಲಬಿ ಮದಾನ ಗುರು ಅದಾನ, ಗುರುವಿನ ಬಲ ಐತಿ. ಬರೋಬ್ಬರಿ ಆಯ್ತಂದ್ರೆ ನನಗೊಂದು ತೊಲೆ ಬಂಗಾರ ಹಾಕಿ ತುಂಬ ಆಯರ್ ಮಾಡಿಬಿಡು ಬರ್ತ.
ಆಯ್ತ್ರ ಅಪ್ಪಗಳ, ಮಾಡ್ತಾನ ತೋರಿ.
ಹಡಗನ ನುಂಗ ಸ್ವಾಮಿ.
ನಿಂದೇನಪ್ಪ ಕಾಂಚನ ಮುಖಾರಿ ಸುದ್ದಿ. ಹತ್ತು ರೂಪಾಯಿ ಕೊಡು, ನೈತಿ ನೂರು ರೂಪಾಯಿ ಕೊಡು, ಸುದ್ದ ಆಗತೈತಿ. ರಾಮಣ ಅವತಾರ, ರಾಮಣ ಅಯೋಧ್ಯೆ ರಾಮಣ ಅವತಾರ.
ಅವ್ ಕೆತ್ತಾಕ ಕೂಡಿದನ್ಲಿ ಅಪ್ಪ ನಮ್ಮನ್ನ.
ನೂರು ರೂಪಾಯಿ ಕೊಟ್ಟಿದ್ದೇನೆ ಗಿರೀಶ್ ಸಾವ್ಕಾರ, ನೀ ಹತ್ತು ರೂಪಾಯಿ ಕೊಡ್ತಿ, ಸುದ್ದ ಆಗೋದಿಲ್ಲ ನೀನು ಬಾಳೆ ಆಗೋದಿಲ್ಲ.
ನಿನ್ನ ಅದೃಷ್ಟ, ನಿನ್ನ ಅದೃಷ್ಟ ಅಷ್ಟ ಐತೋ ಸ್ವಾಮಿ.
ಸುದ್ದ ನೂರು ಕೊಡು, ನೂರು ರೂಪಾಯಿ ಕೊಡು. ಕಾಂಚನ ಮುಖಾಶ ರಾಮಣ ಅವತಾರ, ತುಪ್ಪಳು ಬರ್ತಾವ ತಲೆಯಾಗ, ಅರ್ಧ ಅದಾವು, ಇನ್ನು ತುಪ್ಪಳು ಬರ್ತಾವ.
ಮತ್ತ ಈ ವರ್ಷ ಮಳಿ ಹೆಂಗೈತ್ರಿ?
ಅಸನಿ ಮಳೆಯಿಂದ ಆರಾಮವಾಗಿ ರೋಣಿ ಮಿರಗ ಉಡಿ ಕಟ್ಟಿಸ್ತಾವ. ಮುಂಗಾರು ಮುಂದೆ ಅದಿ ತನಬಾಡ್ರಿ, ಬಿತ್ತು ಬೀಜ ಇಡಬ್ಯಾಡ್ರಿ, ಹಸಿ ಇಲ್ಲ ಅಂತ ಬಿಡಬ್ಯಾಡ್ರಿ. ಹಿಂಗಾರಿ
ಮತ್ತ
ಅಜ್ಜಾರ ಮತ್ತ ಹುಳದ ಕಾಟ ಹೆಂಗೈತಿ ಹೇಳ್ರಲ್ಲ.
ಕಾರುಣಿ ಮುಂದೆ ಕಾಮನ ಬಿಲ್ ಮೂಡಿ ನಿಮ್ಮಂತ ಸುಳ್ಳುರ್ ಕಲ್ಲರಂತ ಕೋರಿ ಹುಳ ಹುಟ್ಟೆ ಮೆಳಕೆ ಕಡಿತಾವ.
ಇದ್ದಿದ್ದಂಗ ಹೇಳ ನೋಡು ಗಿರಿವ ನಮ್ದ.
ಮತ್ತ ಅವ ಜಾಡ್ಸತಾನ ಒಂದ್ ಲೆಕ್ಕಲೆ.
ಜೈ ಶ್ರೀರಾಮ್. ಬಂದ ಬಳಗದ ಕೊರತೆ ಐತಿ, ತಂದೆ ಮಕ್ಕಳಿಗೆ ತಾಳೆಲ್ಲಂಗಾಗೈತಿ, ಅಕ್ಕಪಕ್ಕದವರು ನೋಡಿ ನಗುವಂಗಾಗೈತಿ. ಮಗನ ಸ್ವಚ್ಛ ಮಾತಿನಿಂದ ಹೇಳ್ತಾನ ಸಣ್ಣ ಕಂಡು ಬಂದ ಶೀತನ ಸುದ್ದಿ ನಾಡಿಗೆ ಗೊತ್ತೈತಿ, ಕಲಿಕಾಲದದು ದುರ್ಪಡಿ ಮಾಣಮಂಗಾಗೈತಿ. ಹರೇ ಹರೇ ಅಖಂಡೇಶ್ವರ, ಹರೇ ಹರೇ ಅಖಂಡೇಶ್ವರ.
ಹರೇ ಹರೇ ಮಾರುತೇಶ್ವರ.
ಪಾದ ಹಿಡಿಯುತ್ತೇನೊಂದು ಕದ ಹಿಡಿಯಲು ಬೇಡ, ಕದದೊಳಗೈತಿ ಮಿಡಿ ನಾಗರ ಹಾವ ಅಬ್ಬರಿಸಿ ಹಿಡಿದರೆ ಕಡಿತೈತಿ ಕಡಿತೈತಿ. ಒಲಿ ಒಲಿಬೇಕಾದ ಒಲಿಬೇಕಾದ
ಅದು ಒಲಿಬೇಕಾದ್ರೆ ಹೆಂಗ್ ಮಾಡುದ್ರಿ ಅಜ್ಜಾರ?
ಮುತ್ತಿನ ಮರಕ್ಕೊಂದು ಸುತ್ತು ಬಂಗಾರ ಬಡಿಸಿ, ಅದಕ್ಕೆ ರೇಷ್ಮಿ ಸೀರೆಯನ್ನು ಉಡಿಸಿ, ಮೂಲಿ ಮೂಲಿಗೊಂದು ಸಾವಿರದ ನೋಟನ್ನು ಕಟ್ಟಿಸಿ, ಅದನ್ನ ಮುರುಗೇಶಿ ಮನೆ ಒಳಗೆ ಸೇರಿಸಿ ಒಂದೇ ಕಾಲಲ್ಲಿ ಜಪಿಸಿದರೆ ಆ ರಂಬಿ ಬರುವರು ಕರ್ಪೂರದ ಗೊಂಬೆ.
ಅದಕ್ಕ ಮಲ್ಲ ಹೇಳಿಲ್ಲ ಅಣ್ಣ ಗಿರಿ, ಇವ್ ಒಟ್ಟ ಹಡಗ ನಿಗ ನುಂಗಾಕ ನಿಂತ ನೀನು ಒಟ್ಟ ಮಣಿ ಒಟ್ಟ ಮ್ಯಾಲೆ ಹಂಚು ಮಾರ್ಬೇಕು ಮಾಡಿದ ನೋಡ ಒಟ್ಟ ನೀನು.
ಅಲ್ಲಿ ಅಲ್ಲ ಬಂಗಾರ ಬೆಳ್ಳಿ ರೊಕ್ಕ ಅಂತ ಅಂದಿವ, ಇದೇನು ನಮ್ಮ ಕೈಲಿ ಸಾಧ್ಯ ಆಕತಿಲ್ಲ. ಆಮೇಲೆ ನಾವು ಗುಟ್ಕಾ ಕೊರಿಯಾಗ ಅಡ್ಡಾಡು ಮೈಂದೆ ಏನು ಬಂಗಾರ ಬೆಳ್ಳಿ ತರಾಕ ಇನ್ನು ಯಾವ್ದಾರ ಮೈ ಚಚರಿ ಚಚರಿ ಬ್ಯಾಂಕರ ತರ್ಸೂರ್ ಬ್ಯಾಂಕರ ಹೊಡಿದಾಕೈತಿ ಇಬ್ರು ಕೂಡಿ.
ಅಲ್ಲೋ ನೀ ಅದನ್ನ ಏನ ಅದನ್ನ ಏನಾರ ಮಾಡ್ಬೋದು, ನೀ ರೊಕ್ಕ ಹೆಂಗಾರ ಮಾಡ್ಬೋದ.
ಹಾ
ಅದು ಏನೋ ಹೇಳಿರಲ್ಲ, ಒಂದ ಕಾಲ್ ಮೇಲೆ ಹಿಂಗ ನಿಂಡ್ರ ಅಂದಲ್ಲ, ಅದು ಆಕೈತಿ ನಿನ್ ಕೈಯಾಗ.
ಅದನ್ನ ಬಿಡ್ಲಿ, ನಾ ಹರಿಯಾಗ ಕೂಡಲೇ ಚರ್ಗಿ ತೊಗೊಳೋ ಚಡ್ಡಿ ಹಾಕೋತ್ ಮುಂದ್ ಸದ್ಯಕ್ಕೆ ಒಂದ ಕಾಲಿ ನಿಂತ ಮಗ ನಾ ಅಲ್ಲ. ಏನು ಅಂತಾದ್ರಾಗ ಇವನು ಮಗಳನ್ನ ಉಳಿಸೋಳಾಕ ನಾ ಒಂದ ಕಾಲಿ ನಿಂದ್ರು ನನಗೆ ಆಗೋದಿಲ್ಲ ದೋಸ್ತ, ಅದು ಆಕಿ ಬೇಡ ಬೇಡ ನನಗೆ. ಆಯ್ತು ಅಜ್ಜಾರ ನೈನ್ರಿ ಹಂಗಾರ.
ನಡಿ ನಡಿ.
ಹಾ.
ಸುದ್ದ ಆಗತೈತಿ, ಬಾಳೆ ಬಂಗಾರ ಆಗ್ತೈತಿ.
ಗಂಗಪ್ಪ ದಾಸ್.